ಕಕ್ಕಸ್ ತೊಳೆಯೋ ಕೆಲಸನೂ ಮಾಡ್ತಿದ್ದೆ ಫೋಟೋಫೋನಲ್ಲಿ ಬಿಗ್ನಿಂಗ್ ಬಿಗ್ನಿಂಗಲ್ಲಿ ಯಾರು ಸಿಗದೆ ಇದ್ದಾಗ ನಾನೇ ಹೋಗ್ದಾಗ.
ಹ್ಮ್ ಹ್ಮ್ ಹ್ಮ್
ಗುಬ್ಬಿ ವೀರಣ್ಣನ ಮೊಮ್ಮಗಳಕ್ಕೆ, ಗುಬ್ಬಿ ವೀರಣ್ಣನ ಫ್ಯಾಮಿಲಿ ಹುಡುಗಿ.
ಹ್ಮ್ ಹ್ಮ್ ಓಕೆ.
ಸೊ ನಾವು ನಾಟಕದವರು ಅಂತ ಅಭಿಮಾನ ಜಾಸ್ತಿ, ಪ್ರೇಮಲತಾ ಅಂತ. ನನ್ನ ಸಿನಿಮಾ ಇಂಡಸ್ಟ್ರಿ ಬಂದಿದ್ದು seventy one, Photophone join ಆಗಿದ್ದು ಸೆವೆಂಟಿ ಒನ್ನು.
okay.
Shankar Nag ಎಲ್ಲ ನಮ್ಮ ಥಿಯೇಟರ್ನವರು ಒಂದಷ್ಟು ಜನ, ಒಂದು ಹತ್ತು ಹದಿನೈದು ಜನ ಕರ್ಕೊಂಡು ಹೋಗಿದ್ರು ಆ್ಯಕ್ಟ್ ಮಾಡೋಕ್ಕೆ.
ಹ್ಮ್
ರಮೇಶ್ ಭಟ್ಟು, ಮುಖ್ಯಮಂತ್ರಿ ಚಂದ್ರ, ಮುಖ್ಯಮಂತ್ರಿ ಚಂದ್ರ ಎಲ್ಲ ಸ್ಟಾರ್ ಆಗ್ಬಿಟ್ಟಿದ್ರು ಅಷ್ಟು. ಯಾವ ಪ್ರೊಡ್ಯೂಸರ್ಗಳು ದುಡ್ಡು ಕೊಡಲ್ಲ ಆ್ಯಕ್ಟ್ ಮಾಡಿದ್ರೆ. ನೂರ ಇನ್ನೂರು ಕೈಗೆ ಇಟ್ಟು ಕಳ್ಸೋರು. ಸೆವೆಂಟಿ ಫೈವ್ ತೌಸಂಡ್ ಸ್ಮಿತಾ ಪಾಟೀಲ್ಗೆ, ಓಂಪುರಿಗೆ ಓಂಪುರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ, ನಾನಾ ಪಾಟೇಕರ್ಗೆ ಐದು ಸಾವಿರ ರೂಪಾಯಿ ನಾವು ಕೊಟ್ಟಿದ್ವಿ.
ತುಂಬ ಫೇಮಲ್.
ಆಕ್ಟರ್ ಆಗಬೇಕು ಅಂತ ಬಂದಿದ್ದು, ಹೀರೋ ಆಗಬೇಕು ಅಂತ ಒಂದು ಪ್ರೊಡಕ್ಷನ್ ನಾವೇ ದುಡ್ಡು ಹಾಕಿ ಮಾಡೋಣ ಅಂತ ಅಂದ್ಬಿಟ್ಟು ಆಗಿನ ಕಾಲಕ್ಕೆ ಒಂದು ಲಕ್ಷ ಇಪ್ಪತ್ತ ಎಂಟು ಸಾವಿರ ರೂಪಾಯಿ, ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಬಜೆಟ್ ಹಾಕಿದ್ವಿ.
ಹ್ಮ್
ಇವತ್ತಿಗೂ ಅದು ನನ್ನನ್ನು ಕ್ಯಾರಿ ಮಾಡ್ತಾ ಇದೆ.
ಹಾಂ
ಅಧ್ಯಕ್ಷ ಇರ್ಬೋದು, vishnuvardhana ಇರ್ಬೋದು. ನಾವು ಹೋಗಿ ಅಲ್ಲಿ ನಿಂತ್ಕೊಂಡು ಟೀ ಆರ್ಡರ್ ಮಾಡಿ, ಟೀ ಅಂಗಡಿ ಹತ್ರ ಇನ್ನೊಬ್ರು ಬರ್ಬೇಕು ಅಂತ ಕಾಯ್ತಾ ಇದೀವಿ. ಅಲ್ಲಿಂದ ಓಡ್ ಬಂದ ಬೈಕಿಂದ, ಏಯ್ ಏಯ್ ಅಂತ ತೆಲುಗಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಒಬ್ಬ ಲೇಡಿ, dandupalya పోతా ಶೂಡು, dandupalya పోತಾ ಶೂಡು ಅಂತ ಅಂದ್ಬಿಟ್ಟು.
<laughs>
ಅಂದ್ರೆ ತಲೆ ಕೂತಲನ್ನೋ ಪದ್ಧತಿ ಅದು.
ಓಕೆ.
ಅದನ್ನ ಜಯಲಲಿತಾ ಬ್ಯಾನ್ ಮಾಡಕ್ ಹೋಗಿದ್ರು, ಇವತ್ತಿಗೂ ನಡೆಯುತ್ತಂತೆ. ಫೋಟೋಫೋನಲ್ಲಿದ್ದಾಗ ಕಕ್ಕಸ್ ತೊಳೆಯೋ ಕೆಲಸನೂ ಮಾಡ್ತಿದ್ದೆ. ಫೋಟೋಫೋನಲ್ಲಿ ಬಿಗ್ನಿಂಗ್ ಬಿಗ್ನಿಂಗಲ್ಲಿ ಯಾರು ಸಿಗದೆ ಇದ್ದಾಗ ನಾನೇ ಹೋಗ್ದಾಗ ಕಕ್ಕಸ್ ತೊಳೆಯೋದು, ಟೀ ಮಾಡ್ಕೊಡ್ತಿದ್ದೆ.
ಹ್ಮ್ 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 ಹ್ಮ್
ಟೀ ಮಾಡಿಬಿಟ್ಟು ಹನ್ನೊಂದು ಗಂಟೆಗೆ ಹೊರಟ್ರೆ ಎರಡು ಪಿಕ್ಚರ್ ನೋಡಿಕೊಂಡು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡ್ಬರ್ತಿದ್ದೆ.
ಹ್ಮ್
ಸೊ ಜಯರಾಮನ್ ಅಂತ ಒಬ್ಬ ನಮ್ಮ ಮ್ಯಾನೇಜರ್ ಇದ್ದರು, ಕೆ ಜಯರಾಮನ್ನು ಟಿ ಜಯರಾಮನ್ ಅಂತ.
ಓಕೆ.
ಅವರಂತೂ ಭಾಳ ಫ್ರೀ ಬರ್ಡ್ ಬಿಟ್ಬಿಟ್ಟಿದ್ರು.
ಹ್ಮ್
ನಮ್ಮ ಇಂಜಿನಿಯರ್ಗಳು ಅವ್ನು ನೀವು ಕಂಟ್ರೋಲ್ ಮಾಡೋದ, ಫ್ರೀಯಾಗಿ ಬಿಟ್ಬಿಟ್ಟಿದ್ದೀರಾ, ನಿಮ್ಮ ವೆಹಿಕಲ್ ಕೊಟ್ಟಿದ್ದೀರಾ ಅವ್ನಿಗೆ ಏನಾರು. I can't control him ಐಸೆ.
ಹ್ಮ್
ಇವಾಗ ಅವನು ಎರಡು ದಿನ ಇಲ್ಲ ಅಂದರೆ ಡಿಸ್ಪ್ಯಾಚಲ್ಲೂ ನಾನೇ ಮಾಡ್ತಿದ್ದೆ ಲೆಟರ್ಸು. ಈ ಕಂಪ್ನಿಗೆ ಹೋಗೋ ಲೆಟ್ರ್ ಅಲ್ಲಿ ಕಳಿಸ್ತೀರಾ, ಆ ಕಂಪ್ನಿಗೆ ಹೋಗೋ ಲೆಟ್ರ್ ಇಲ್ಲಿ ಕಳಿಸಿರ್ತೀರಾ, ನೀವು ಡಿಸ್ಪ್ಯಾಚ್ ಮಾಡೋಕ್ಕಾಗಲ್ಲ. ಮೂರು ಗಂಟೆಗೆ ಕೆಲಸ ನಿಲ್ಲಿಸ್ತೀರಾ, ಅವನಿದ್ರೆ ಐದು ಗಂಟೆಗೆ ಅವ್ನ ಲೆಟರ್ಗಳು ಕವರ್ಗಳು ತಂದು ಅವ್ನ ಟೇಬಲ್ ಮೇಲೆ ಹಾಕ್ತೀರಾ ನೀವು. ಅದನ್ನ ಜಿ ಪಿ ಹೋಗಿ ತೊಗೊಂಡೋಗಿ ನೂರು ನೂರಿಪ್ಪತ್ತೈದು ಲೆಟ್ರು ಎವ್ರಿಥಿಂಗು ಸ್ಟಾಂಪ್ ಒತ್ತಿ ಇಲ್ಲ ಸ್ಪ್ರಾಂಕ್ಲಿಂಗ್ ಮಾಡಿ, ಅವಾಗ ಸ್ಪ್ರಾಂಕ್ಲಿಂಗ್ ಮಿಷಿನ್ ಅಂತಿರೋದು, ಸ್ಪ್ರಾಂಕ್ಲಿಂಗ್ ಮಿಷಿನ್ ಕೆಡಿಸ್ಬಿಡ್ತಾ ಇದ್ರು, ಕೆಟ್ಟೋಗೋದು.
ಹ್ಮ್ ಹ್ಮ್ ಹ್ಮ್
ತೊಗೊಂಡು ಜಿ ಪಿ ಒನಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡು ಓಡಬೇಕು. ಜಿ ಪಿ ಒನಲ್ಲಿ ಏನು ಮಾಡೋದು, ಅವ್ರಿಗೆ ಜಿ ಪಿ ಒನಲ್ಲಿ ಕ್ಲರ್ಕ್ಗಳು ಯಾರು ಇರ್ತಾರೆ, ಪ್ರೇಮಲತಾ ಅಂತ ಒಬ್ಬ ಲೇಡಿ ಇದ್ರು. ಅವ್ರಿಗೆ ಇನ್ನೇನು ಕೇಳ್ತಾ ಇರಲಿಲ್ಲ. ವರ್ಷಕ್ಕೆ ಒಂದ್ಸತಿ ಒಂದು ಕ್ಯಾಲೆಂಡ್ರು, ಮತ್ತು ಅಲ್ಲಿ ಜಿ ಪಿ ಒನಲ್ಲಿ ಅವ್ರಿಗೆ ಪೆನ್ಗಳು ಕೊಡ್ತಿರ್ಲಿಲ್ಲ ಆ ಕೌಂಟ್ರಲ್ಲಿ.
ಹ್ಮ್ ಹ್ಮ್
ನಾನೇನು ಮಾಡ್ತೇನೆ, ನಮ್ಮ ಆಫೀಸಿನ ರೀಫಿಲ್ ಪ್ಯಾಕೆಟ್ಗಳು ಇರ್ತಿತ್ತು, ಇಷ್ಟಿಷ್ಟು ರೀಫಿಲ್ ಪ್ಯಾಕೆಟ್ ಬಿಡೋದು, ಡಾಟ್ ಪೆನ್ ಡಾಟ್ ಪೆನ್ಗೆ ಅದು ಒಂದು ಹತ್ತತ್ತು ಪ್ಯಾಕೆಟು ನಮಗೆ ಸ್ಟೇಷ್ನರಿ ಬರ್ತಿತ್ತಲ್ಲ, ಒಂದು ಪ್ಯಾಕೆಟ್ ಜಾಸ್ತಿ ಹೇಳೋದು, ಅದು ನಮ್ಮ ಲೆಕ್ಕದಲ್ಲಿ ಹೋಗ್ಬಿಡೋದು, ಒಂದು ಹತ್ತತ್ತು ಪ್ಯಾಕೆಟ್ ಕೊಟ್ಬಿಡ್ತಿದ್ದೆ.
ಹ್ಮ್
ಕೌಂಟ್ರಲ್ಲಿ ನೀವು ನಂಬಲ್ಲ, ಸ್ಟಾಂಪ್ ಲಿಸ್ಟ್ ಕೊಟ್ಟರೆ ಆ ಹುಡುಗಿ ಆ ಹುಡುಗಿ ಆ ಲೇಡಿ ಗುಬ್ಬಿ ವೀರಣ್ಣನ ಮೊಮ್ಮಗಳಕ್ಕೆ, ಗುಬ್ಬಿ ವೀರಣ್ಣನ ಫ್ಯಾಮಿಲಿ ಹುಡುಗಿ.
ಹ್ಮ್ ಹ್ಮ್ ಓಕೆ.
ಸೊ ನಾವು ನಾಟಕದವರು ಅಂತ ಅಭಿಮಾನ ಜಾಸ್ತಿ, ಪ್ರೇಮಲತಾ ಅಂತ.
ಟಕ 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 ಹೇಳು ಅಂದರೆ ಒಂದು ರೂಪಾಯಿ ಸ್ಟಾಂಪು, ಒಂದು ಇಪ್ಪತ್ತು ಸ್ಟಾಂಪು, ಇದು ಆ ಡೌಟ್ ಬಂದರೆ ಇದು ವೆಯ್ಟ್ ಎಷ್ಟಿದೆ ಅಮ್ಮ ಅನ್ನೋದು, ಯಾಕ್ಬಿಡು ಇದಕ್ಕೆ ಇಪ್ಪತ್ತು ರೂಪಾಯಿ ಹಾಕಪ್ಪ ಅನ್ನೋದು.
ಹ್ಮ್.
ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ.
ಓಕೆ.
ಈ ಥರ ಮಾಡಿ ಅಷ್ಟು ಲೆಟ್ರನ್ನ ನಾನು ಐದು ಗಂಟೆಗೆ ಬಿಟ್ಟು ಎಲ್ಲ ಮಾಡಿ ಆರಾಮ ಮತ್ತೆ ಸಿನಿಮಾ ನೋಡಿಕೊಂಡು, ಸಾಟರ್ಡೆ ಆದರೆ ಸ್ವಲ್ಪ ಬೂಸ್ ಮಾಡಿ, ಸಾಟರ್ಡೆ ಹಾಫ್ ಡೇ ಇರ್ತಿತ್ತು, ಎಲ್ಲ ಮಾಡ್ಕೊಂಡು ಸಿನಿಮಾ ನೋಡ್ಕೊಂಡು ವಾರಕ್ಕೆ ಮಿನಿಮಮ್ ಹತ್ತು ಸಿನಿಮಾ ನೋಡ್ತಾ ಇದ್ದೆ, ಆಲ್ ಲ್ಯಾಂಗ್ವೇಜಸ್ ಫಿಲ್ಮ್ಸ್.
ಹ್ಮ್.
ಸೊ ಆ ಸಿನಿಮಾ ಜೊತೆ ಕ್ಯೂರಿಯಾಸಿಟಿ, ಅದು ರಜಾಗಳು ಹಾಕ್ಕೊಂಡು ಜೊತೆಗೆ ವರ್ಕ್ ಮಾಡ್ತಾ ಇದ್ದೆ.
ಅವಾಗ. ಹ್ಮ್.
ನನ್ನ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದು ಸೆವೆಂಟಿ ಒನ್ನು, ಫೋಟೋಫೋನ್ ಜಾಯಿನ್ ಆಗಿದ್ದು ಸೆವೆಂಟಿ ಒನ್ನು, ಅರ್ಥ ಆಯ್ತಾ?
ಓಕೆ. ಹಾಂ. ಹ್ಮ್.
ಫೋಟೋಫೋನ್ ಅದಕ್ಕೆ ಮೊದಲು ಎರಡು ವರ್ಷ ಮಾತ್ರ ಮಾಡಿದೆ.
ಹ್ಮ್.
ಸೊ ಹೆಚ್ಚು ಕಮ್ಮಿ ಹದಿನಾಲ್ಕು ವರ್ಷಗಳ ಕಾಲ ಫೋಟೋಫೋನಲ್ಲಿದ್ದೆ.
ಓಕೆ.
ಸೊ ಜನರಲ್ ನಾಲೆಜ್ ತುಂಬ ಬೆಳೀತು ನಂಗೆ ಅವಾಗ. ಸೊ ನನಗೆ ಏಯ್ಟಿ ಫೈವಲ್ಲಿ ಏಯ್ಟಿ ಸಿಕ್ಸಲ್ಲಿ ಫಸ್ಟ್ ಶೆಡ್ಯೂಲ್ ಮುಗೀತು. ಏಯ್ಟಿ ಸಿಕ್ಸ್ ಸಮ್ವೇರ್ ಡಿಸೆಂಬರಲ್ಲಿ ಅಣ್ಣ ಇದು ondu muttina kathe, ಅದಕ್ಕೆ ಓಟ್ ಬಂದೆ. ಓಟ್ ಬಂದ ಮೇಲೆ ನೆಕ್ಸ್ಟು ಶೂಟಿಂಗ್ ಹೋಗ್ಬೇಕಂದ್ರೆ ಲೀವ್ ಕೊಡಲ್ಲ.
ಹ್ಮ್ ಹ್ಮ್ ನೀವು ಲೀವ್ ತಗೊಂಡು ತಗೊಂಡು ಮಾಡ್ತಾ ಇದ್ರಿ.
ಅವಾಗ ಲೀವ್ ತೊಗೊಂಡು ಇಂಡಿಸೆಂಟ್ರಿ ಅಂತ ತಗೋದು, ಇ ಎಸ್ ಐ ಲೆಟರ್ ಕೊಡೋದು, ಐದು ರೂಪಾಯಿ ಕೊಟ್ಟರೆ ಇ ಎಸ್ ಐ ಲೆಟರ್ ಕೊಟ್ಬಿಡೋರು.
Okay okay okay.
So ಒಂದು ಫೈನ್ ಡೇ ಕೆಲಸ ಬಿಟ್ಬಿಟ್ಟೆ. ನಾನು ಬಿಡ್ತಾ ಇದ್ದೀನಿ ಕೆಲಸ ಅಂದೆ. ಮಾರ್ಚ್ ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತ ಆರು ಎರಡನೇ ಶೆಡ್ಯೂಲ್ಗೆ ಹೋಗ್ಬೇಕು. ಎರಡನೇ ಶೆಡ್ಯೂಲು ಮುಗಿಸ್ಕೊಂಬಂದಿದ್ದೆ. ಮೂರನೇ ಶೆಡ್ಯೂಲ್ಗೆ ಹೋದ್ರೆ ಲೀವ್ ಕೊಡಲ್ಲ ಅಂದರು. ಆ ಜಯರಾಮ್ ಸಾರು ಜಯರಾಮನ್ ಸಾರ್ ಬೇರೆ ಬಿಟ್ಬಿಟ್ಟು ಬೇರೆ ಫಾರಿನ್ ಕೊಟ್ಟೋದ್ರು. ಬೇರೆ ಕಂಪ್ನಿಯವ್ರು ಬಂದರು, ಕೈಲಾಸಮ್ ಅಂತ.
ಓಕೆ, ನೀವು ನೀವು ಅದಕ್ಕೆ ಅಸಿಸ್ಟೆಂಟ್ ಡೈರೆಕ್ಟರ್, ಅಸೋಸಿಯೇಟ್?
ಯಾವುದಕ್ಕೆ ಇಲ್ಲ, ಆ್ಯಕ್ಟ್ ಮಾಡೋಕ್ಕೆ ಹೋಗಿದ್ವಿ.
ಒಂದು ಮುತ್ತಿನ ಬರೀ ಆ್ಯಕ್ಟ್ ಮಾಡೋಕ್ಕೆ.
ಆ್ಯಕ್ಟ್ ಮಾಡೋಕ್ಕೆ ಶಂಕರ್ ನಾಗು ಎಲ್ಲ ನಮ್ಮ ಥಿಯೇಟ್ರ್ನವ್ರು ಒಂದಷ್ಟು ಜನ, ಒಂದು ಹತ್ತು ಹದಿನೈದು ಜನ ಕರ್ಕೊಂಡು ಹೋಗಿದ್ರು ಆ್ಯಕ್ಟ್ ಮಾಡೋಕ್ಕೆ.
ಹ್ಮ್.
ರಮೇಶ್ ಭಟ್ಟು, ಮುಖ್ಯಮಂತ್ರಿ ಚಂದ್ರ, ಮುಖ್ಯಮಂತ್ರಿ ಚಂದ್ರ ಎಲ್ಲ ಸ್ಟಾರ್ ಆಗ್ಬಿಟ್ಟಿದ್ರು ಅಷ್ಟೊತ್ತಿಗೆ.
ಹೌದು, ಆ ಟೈಮಲ್ಲಿ ಅವ್ರು ಆಲ್ರೆಡಿ.
ಬರೀ ಆ್ಯಕ್ಟ್ ಮಾಡೋಕೆ ಹೋದ್ವಿ. ಜೊತೆಗೆ ಶಂಕರ್ ನಾಗ್ ಅಲ್ವಾ, ಸೆಟ್ ಕೆಲಸ ಎಲ್ಲ ಮಾಡಿಸೋರು, ಹಂಗೆ ಇರ್ತಿತ್ತು.
ಹಾಂ ಹಾಂ, ಅವ್ರದ್ರಲ್ಲಿ ಹಂಗೆ ಇರ್ತಿತ್ತು, ಸೆಟ್ ಕೆಲಸನೂ ಮಾಡಬೇಕು, ಆರ್ಟಿಸ್ಟ್.
ಅಲ್ಲ ಬಂದಮೇಲೆ malgudi days ಮಾಡಿದೆ, ಒಂದು ಪೈಲಟ್ ಎಪಿಸೋಡ್ ಮಾತ್ರ.
ಹ್ಮ್
ಅದಾದನ್ನು ನಾನು ನೋಡೂ ಇಲ್ಲ ಇವತ್ತು, ಒಂದು ಎಪಿಸೋಡಲ್ಲಿ ಮಾಡಿದೆ ಅಷ್ಟೇ. ಆಮೇಲೆ ತಿರ್ಗಾ ಏನೋ ಕರೆದ್ರು, ಅಷ್ಟೊತ್ತಿಗೆ ಒಂದಷ್ಟು ಪಿಕ್ಚರ್ಗಳು ಬ್ಯುಸಿ ಆದೆ. ಜೋಸೈಮನ್ ಒಂದು ಪಿಕ್ಚರ್ ಕರೆದ್ರು, ಕೆಂಡದ ಮಳೆ ಕರೆದ್ರು ಗೌರಿಶಂಕರು, ಇವೆಲ್ಲ ಒಂದಷ್ಟು ಬ್ಯುಸಿ ಆಗ್ಬಿಟ್ಟು ಸ ಹೋಗೋಕ್ಕಾಗಲಿಲ್ಲ.
ಹ್ಮ್
ಆಮೇಲೆ ಒಂದಷ್ಟು ದಿನ ಮಾಡಿದ್ನೆಲ್ಲ ಬ್ರಹ್ಮನಿರಸನ ಆಗೋಯ್ತು. ಯಾವ ಪ್ರೊಡ್ಯೂಸರ್ಗಳು ದುಡ್ಡು ಕೊಡಲ್ಲ ಆ್ಯಕ್ಟ್ ಮಾಡಿದ್ರೆ, ನೂರ ಇನ್ನೂರು ಕೈಗಿಟ್ಟು ಕಳ್ಸೋರು.
ಹ್ಮ್
ಏನೇ ಒಳ್ಳೆ ಸಂಪಾದನೆ ಬಿಟ್ಟು ಬಂದ್ಬಿಟ್ವಿ ಅಂತ ಭಾಳ ಬೇಜಾರಾಗೋಯ್ತು. ಸರಿ, ನನಗೆ ನಮ್ಮ ಗುರುಗಳು ಟಿ ಎಸ್ ರಂಗ ಅವ್ರ ಜೊತೆ ಗಿದ್ದ್ ಅಂತ ಒಂದು ಫಿಲ್ಮ್ ಮಾಡಿದ್ವಿ ಏಯ್ಟಿ ಒನ್ನಲ್ಲಿ.
ಹಾಂ ಹಾಂ ಹಾಂ. ಓಕೆ.
ಸ್ಮಿತಾ ಪಾಟೀಲ್, ಓಂಪುರಿ, ವಿಜಯ್ ಕಶ್ಯಪ್ಪು, ನಾನಾ ಪಾಟೇಕರ್ ಫಸ್ಟ್ ಫಿಲಿಮ್ ಅದು, ಹಿಂದಿ.
ಹಿಂದಿ. ಹ್ಮ್
ಹದಿನಾರು ಲಕ್ಷ ಬಜೆಟ್ ಅದು ಹಿಂದಿ ಫಿಲಿಮ್ಗೆ.
ಹ್ಮ್.
Highest remuneration was seventy five thousand Smita ಪಾಟೀಲ್ಗೆ.
ಅವಾಗ ಅವ್ಳು ತುಂಬ ಫೇಮಲ್ಲಿ.
ಓಂಪುರಿಗೆ ಓಂಪುರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ, ನಾನಾ ಪಾಟೇಕರ್ಗೆ ಐದು ಸಾವಿರ ರೂಪಾಯಿ ನಾವು ಕೊಟ್ಟಿದ್ದು. ನಾನೇ ಮ್ಯಾನೇಜರ್, ನಾನೇ ಕ್ಯಾಶಿಯರ್ ನೋಡ್ಕೊಳ್ತಾ ಇದ್ದೆ.
ಅವಾಗ ಸ್ಮಿತಾ ಪಾಟೀಲ್ ಸ್ಟಾರ್ ಆ್ಯಕ್ಚುಲಿ.
ಸೊ ಅದೊಂದು ಎಸ್ ಹಾಂ ಅದೊಂದು ಅದೇ ಲಕಿಯಾ ಅಂತ ಒಬ್ಬ ಕ್ರಿಕೆಟ್ ಪ್ಲೇಯರ್ ಇದ್ದಾನೆ, ನಮ್ಮ ಸಿ ಸಿ ಎಲ್ ಆದರೆ ಅಹಮದಾಬಾದಿಂದ ಆಡ್ತಾನೆ, ಬಾಂಬೆಗೆ ಆಡ್ತಾನೆ.
ಹ್ಮ್. ಓಕೆ.
ಎಂಥದ್ದು ಅವರಪ್ಪ ಸ್ನೇಹಲ್ ಲಕಿಯಾ ಅಂತ, ಮೀರಾ ಲಕಿಯಾ ಅಂತ ಅವ್ರ ತಾಯಿ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಆ ಮೀರಾ ಲಕಿಯಾ ಬಂದು ಆರ್ಟ್ ಡೈರೆಕ್ಟರ್ ನಮಗೆ, ನಾನು ಪ್ರೊಡಕ್ಷನ್ ಮ್ಯಾನೇಜರು, ಜೊತೆಗೆ ಅದರಲ್ಲಿ ಆರ್ಟಿಸ್ಟು.
ಅದಕ್ಕೆ. ಓಕೆ.
ಹಾಂ ಹಾಂ
ಸೊ ಹೀಗೆ ಅವರ ಒಡನಾಟದಲ್ಲಿ ನಲವತ್ತು ದಿನ ಶೂಟಿಂಗು. ಬೊಮ್ಮಾಯಿ ಬ ಎಸ ನಮ್ಮ ಬಸವರಾಜ ಬೊಮ್ಮಾಯಿ ಅವ್ರ ಬಸವರಾಜ ಬೊಮ್ಮಾಯಿ ಸ್ಟೂಡೆಂಟ್ ಅವಾಗ.
ತಂದೆ. ಹಾಂ
ಬಸವ ಅವಾಗ ಎಷ್ಟು ಅವ್ರ ಮನೆ ಮೇಲ್ಗಡೆ ಏಳು ರೂಮ್ ಇತ್ತು. ಅವ್ರ ಮನೆ ವಿದ್ಯಾನಗರ ಏನೋ ಇರಬೇಕು, ಹುಬ್ಳಿ.
ಹ್ಞೂ ಹ್ಞೂ
ಆ ಬಾಡಿಗೆಗೆ ತೊಗೊಂಡಿದ್ವಿ. Because of T R Shamanna ಅವ್ರು ಮಾಡಿ ಫೋನ್ ಮಾಡಿ ನಮ್ಮ ಮಗ ಬರ್ತಾ ಇದ್ದಾನೆ ಅಂತ.
ಓಕೆ.
ಕುಂದುಗೋಳದಲ್ಲಿ ಶೂಟಿಂಗು, ಕುಂದಗೋಳದಲ್ಲಿ ಒಂದು ಕ್ಯಾಂಪಸ್ ಹಾಕಿದ್ವಿ.
ಹಾಂ ಓಕೆ
ಭಾಷೆ ಸಮಾಜದ್ದು ಹೇಳ್ಬಾರ್ದು ಅದು ಇವಾಗ ಮೊನ್ನೆ ಒಂದು ಡಿಸ್ಪ್ಯೂಟ್ ಆಯ್ತಲ್ಲ ಅದೊಂದು.
ಓಕೆ ಗೊತ್ತಾಯ್ತು ಗೊತ್ತಾಯ್ತು. ಅದೇನೆ.
ಹಿಂಗಾಗಿ ಆ ಸಮಾಜದ ಬ ಆ ಸಮಾಜದಿಂದ ಬರುವಂಥ ಒಂದು ದೇವದಾಸಿ ಪದ್ಧತಿ, ಆ ಸಮಾಜದಲ್ಲಿ ಇರುವಂಥ ಹುಡುಗಿ ದೇವದಾಸಿ ಆಗ್ತಾಳೆ, ಸ್ಮಿತಾ ಪಾಟೀಲ್ ದೇವದಾಸಿ ಆಲ್ರೆಡಿ ಆಗಿರ್ತಾರೆ. ಈ ಥರ ಅಚ್ಯುತ್ ಪದ್ಮಾರು ಮೇಲ್ಗ ಮೇಲ್ವರ್ಗದ ಇವನು ಹೋಗ್ಬಿಟ್ಟು ಫಸ್ಟು ಅವನು ಕವಡೆ ಕಟ್ತಾನೆ ಆ ಹುಡುಗಿನ. ಇದು ಇದು ದೇವದಾಸಿ ಪದ್ಧತಿ ಬಗ್ಗೆ ನಿರ್ಮೂಲನ.
ಹ್ಞೂ ಹ್ಞೂ ಹ್ಞೂ
ಅವಾಗ ಅದೇ ಸಮಾಜದಿಂದ ಬಂದಂಥ ಸುಭಾಷ್ ಭರಣಿಯವರು ಎಸ್ ಪಿ ಆಗಿದ್ದರು.
ಓಕೆ.
ನಮಗೆ ಪರ್ಮಿಷನ್ಗಳು ಅದು ಇದು ಹುಬ್ಳಿನಲ್ಲಿ ಕೊಡಿಸೋದು ಚೆನ್ನಾಗಿ. ಬೆಳಗಾಮಲ್ಲಿ ಎಂಥದ್ದು ಭಾರತ ಹುಣ್ಣಿಮೆ ಅಂತ ಆಗ್ತದೆ, ಎರಡು ಸಾವಿರ ಜನವರಿ ಹದಿನಾರೇನೋ ಆಗುತ್ತೆ ಅದು ಭಾರತ ಹುಣ್ಣಿಮೆ ಅಂತ, ಭಾರತ ಹುಣ್ಣಿಮೆ ಅಂತ.
ಓಕೆ. ಭಾರತ ಹುಣ್ಣಿಮೆ ಗೊತ್ತಾಯ್ತು.
ಅವತ್ತು ಬಾಂಬೆ ಗಿಂಬೆಯಿಂದ ಎಲ್ಲ ಬರ್ಬಿಡ್ತಾರೆ, ಇಲ್ಲಿಂದ ಹೋಗಲ್ಲಿ ಇರ್ತಾರಲ್ಲ ಎಲ್ಲ ತೃತೀಯ ಲಿಂಗಿಗಳು.
ಹ್ಞೂ
ಅದು ಅದು ಇವಾಗ ಪದಗಳು ಬಳಸ್ಬೇಕಾದ್ರೆ ಭಾಳ ಹುಷಾರಾಗಿ ಬಳಸ್ಬೇಕು.
ಹಾಂ ಇಲ್ಲ, ಇದು ಬಳಸ್ಬೋದು ತೃತೀಯ ಲಿಂಗಿ.
ಹಾಂ, ತೃತೀಯ ಲಿಂಗಿ.
ಹಾಂ
ಸೊ ಅವ್ರುಗಳೆಲ್ಲ ಬರ್ತಾರೆ ಅಂತ. ಸೊ ಅಲ್ಲಿ ಎಸ್ ಪಿ ನಮಗೆ ಬೆಳಗಾಮು ಇವರು ಸುಭಾಷ್ ಭರಣಿ ಅವರು ಅವ್ರಿಗೆ ಫೋನ್ ಮಾಡಿ ಪರ್ಮಿಷನ್ ಕೊಟ್ಟಿದ್ರು ಶೂಟಿಂಗ್. ಅಂತ ಅಷ್ಟರಲ್ಲಿ ಮೂರು ಕ್ಯಾಮ್ರಾ ತೊಗೊಂಡೋಗಿ ಶೂಟ್ ಮಾಡಿದ್ವಿ. ಅವಾಗೆಲ್ಲ ಕ್ಯಾಮ್ರಾಗಳು ದೊಡ್ಡ ಕ್ಯಾಮ್ರಾಗಳು.
ಹ್ಞೂ
ಸೊ ತೊಗೊಂಡೋಗಿ ಬಾ ಕ್ಯಾಮ್ರಾ ಹೊಡೆದಾಕ್ಬಿಡ್ತಾರೆ, ಬೆತ್ತಲೆ ಬರ್ತಾರಲ್ಲ ಬೇವಿನ ಸೊಪ್ಪೆಲ್ಲ ಕಟ್ಕೊಂಡು.
ಹ್ಞೂ ಕರೆಕ್ಟ್. ಹೌದು ಹೌದು.
ಸೊ ಅದೆಲ್ಲ ಶೂಟ್ ಮಾಡಿದ್ದೀವಿ. ಸೊ ಒಂದು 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 ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸು.
ಹ್ಞೂ ಹ್ಞೂ
ಆಮೇಲೆ ಆರ್ಟ್ ಡಿಪಾರ್ಟ್ಮೆಂಟ್ ಕೆಲಸ, ಎಡಿಟಿಂಗ್ ಕೆಲಸ, ಈ ಎಲ್ಲ ಡಿಪಾರ್ಟ್ಮೆಂಟು ಒಂದು ಇಂಟ್ರೆಸ್ಟಿಂಗೋಸ್ಕರ ಮಾಡ್ತಾ ಹೋಗಿದ್ದು. ಕೆಲಸ ಕಲಿಬೇಕು ಸಿನಿಮಾ ಇಂಡಸ್ಟ್ರಿನಲ್ಲಿ ಅಂತ ಎಲ್ಲ ಡಿಪಾರ್ಟ್ಮೆಂಟು ಬರ್ತಾ ಬರ್ತಾ ನಾನು ಬರೀ ಆ್ಯಕ್ಟಿಂಗ್ ಅಂತ ಕಾನ್ಸಂಟ್ರೇಟ್ ಮಾಡಲಿಲ್ಲ.
ಹ್ಞೂ ಓಕೆ.
ಆ್ಯಕ್ಟಿಂಗ್ ಅಂತ ಆ್ಯಕ್ಟರ್ ಆಗಬೇಕು ಅಂತ ಬಂದಿದ್ದು, ಹೀರೋ ಆಗಬೇಕು ಅಂತ ಒಂದು ಪ್ರೊಡಕ್ಷನ್ ನಾವೇ ದುಡ್ಡು ಹಾಕಿ ಮಾಡೋಣ ಅಂತ ಅಂದ್ಬಿಟ್ಟು ಆಗಿನ ಕಾಲಕ್ಕೆ ಒಂದು ಲಕ್ಷ ಇಪ್ಪತ್ತ ಎಂಟು ಸಾವಿರ ರೂಪಾಯಿ, ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಬಜೆಟ್ ಹಾಕಿದ್ವಿ, black and white film.
ಹ್ಞೂ ಹೌದು. ಹ್ಞೂ
So ಆ ದುಡ್ಡು ಹೊಂದಿಸೋದಕ್ಕೆ ಎಲ್ಲಿ ಆಗುತ್ತೆ ನಮ್ಮ ಕೈನಲ್ಲಿ? ನನ್ನ ಕೈನಲ್ಲಿ ಏನೋ ನಲವತ್ತೈವತ್ತು ಸಾವಿರ ಇತ್ತು.
ಹ್ಞೂ
ಸರಿ, ಅದು ನಿಂತೋಯ್ತು ಸಿನಿಮಾ. ಮಾಡಿ ಸ್ಟಾರ್ಟ್ ಮೇಲೆ ಸ್ಕ್ರಿಪ್ಟ್ ಲೆವೆಲ್ವರೆಗೂ ಮಾಡಿ ಎಲ್ಲ ಮಾಡಿ ನಿಲ್ತಿದ್ವಿ. ಇದು ಹೇಳ್ತಾ ಇರೋದು ನಾನು ಆಲ್ಮೋಸ್ಟ್ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಪೀರಿಯಡ್
ಓಕೆ. ಅವಾಗ ನೀವು ಬಂದು ಚಿತ್ರರಂಗಕ್ಕೆ ಬಂದು ಆರಂಭದಲ್ಲೇ ನಾನು ಹಾಂ ಅದೇ ನಾನು ಹೇಳಕ್ ಬಂದೆ ನಿಮಗೆ, ಸಿ ನೀವು ಸಿನಿಮಾ ರಂಗಕ್ಕೆ ಬಂದಾಗ ನಿಮ್ಗೆ ಹದಿನಾರು ವರ್ಷ, ಹದಿನೈದು ಹದಿನ ಹದಿನೈದು ವರ್ಷ.
ಆರಂಭದಲ್ಲೇ. ಹದಿನೈದು ಹದಿನೆಂಟು ವರ್ಷದ ಹುಡುಗ, ಇಪ್ಪತ್ತು ವರ್ಷ, ಹದಿನೈದು ವರ್ಷ ಹದಿನೈದು ವರ್ಷ ಸೊ ಐವತ್ನಾಲ್ಕು ವರ್ಷ, ಸೊ ಹದಿನೈದು ವರ್ಷ ನನಗೆ. ಹೀಗೆ ಅವತ್ತಿಂದ ಮಾಡ್ತಾ ಇದ್ದೀವಿ.
ಹ್ಞೂ
ಆಮೇಲೆ ಪ್ರೊಡ್ಯೂಸರ್ ಆಗಬೇಕು ಅಂತ ನಮ್ಮ ಸಾಯಿ ಪ್ರಕಾಶ್ ಬಂದರು.
ಹ್ಞೂ
ಒಂಬತ್ತು ಜನ ಸೇರಿ ಸಿನಿಮಾ ಮಾಡಿದ್ವಿ ನಾಗದೇವತೆ ಅಂತ, ಇನ್ಕ್ಲೂಡಿಂಗ್ ಹಂಸಲೇಖ, ಸಾಯಿ ಪ್ರಕಾಶ್, ನಾನು. ಸೊ ನಾನು ಸಾಯಿ ಪ್ರಕಾಶು ಚೆಕ್ಕು ಅಥಾರಿಟಿ ಇಟ್ಕೊಂಡ್ವಿ.
ಬಟ್ ನೀವು ನಾ ಪ್ರೊಡ್ಯೂಸರ್ ಆದಮೇಲೆ ಹೆಚ್ಚು ಜನರಿಗೆ, ಅಂದರೆ ಇಂಡಸ್ಟ್ರಿಯಲ್ಲಿ ನೀವು ಪ್ರೊಡ್ಯೂಸರ್, ಹಾಂ ಇಂಡಸ್ಟ್ರಿಯಲ್ಲಿ ಗೊತ್ತಿದ್ರಿ, ನೀವು ಪ್ರೊಡ್ಯೂಸರ್ ಆದಮೇಲೆ ಹೆಚ್ಚು ಜನರಿಗೆ ನೀವು ಒಬ್ಬ ಪ್ರೊಡ್ಯೂಸರ್ ಆಗಿ ಹೆಚ್ಚು ಗುರುತಿಸ್ತೀರಿ.
ಇಂಡಸ್ಟ್ರಿಲಿ ಗೊತ್ತಿದ್ದೆ, ಪ್ರೊಡ್ಯೂಸರ್ ಆಗಿ ಒಂದಷ್ಟು ಜನಕ್ಕೆ ಗೊತ್ತಾಯಿತು.
ಹ್ಞೂ
ಒಂದು ಸೆಲೆಬ್ರಿಟಿ ಥರ ಆಗಿದ್ದು ಅಧ್ಯಕ್ಷ ಪಿಕ್ಚರ್ ಆದಮೇಲೆ ಎರಡು ಸಾವಿರದ ಹನ್ನೆರಡು ಆ್ಯಕ್ಟಿಂಗು ಇವತ್ತಿಗೂ ಅದು ನನ್ನನ್ನು ಕ್ಯಾರಿ ಮಾಡ್ತಾ ಇದೆ.
ಹಾಂ ಅಲ್ಲಿ ಒಂದು ಆ್ಯಕ್ಟಿಂಗು, ಹಾಂ ದಟ್ಸ್
ಅಧ್ಯಕ್ಷ ಇರ್ಬೋದು, vishnuvardhana ಇರ್ಬೋದು.
ಅಲ್ಲೊಂದು ತಂದೆ ಪಾತ್ರ.
vishnuvardhana ನೀವು ನೋಡಿದ್ದೀರಾ, ಆವತ್ತಿನ ಕಾಲಕ್ಕೆ ನೀವೆಲ್ಲ ಇಂಟರ್ವ್ಯೂ ಮಾಡಿದ್ರಿ.
ಹೌದು ಹೌದು ಹೌದು.
ಆಮೇಲೆ dandupalya, ಅದು ಬೇರೆ ಥರ.
ಲಾಸ್ಟ್
dandupalya ಮಾಡಿದ್ಮೇಲೆ ಬೇರೆ ಥರ ಅನುಭವ ಆಯಿತು ನನಗೆ.
ಹ್ಞೂ ಹ್ಞೂ ಹ್ಞೂ
dandupalya ಭಾಳ ಹೆಸರು ಕೊಡ್ತು. ನೀವು ನಂಬಲ್ಲ, ಮೊನ್ನೆ ಒಂದಿನ ನಮ್ಮ ಚೇಂಬರ್ ಅಧ್ಯಕ್ಷರು ನರಸಿಂಹಲು ಅವ್ರ ಜೊತೆ ಅವ್ರ ಊರಿಗೆ ಹೋಗಿದ್ದೆ, ಅವರ ಹುಟ್ಟಿದ ಊರಿಗೆ.
ಹ್ಮ್
ಅಲ್ಲಿ ಹೋಟ್ಲಲ್ಲಿ ಸ್ಟೇ ಮಾಡಿ ಬೆಳಗ್ಗೆ ಎದ್ದು ಒಂದು ಕಡೆ ನಿಲ್ಸಿದ್ವಿ, ಯಾರೋ ಬರ್ತಾರೆ ಅಂತ.
ಓಕೆ.
ಕಾರ್ ನಿಲ್ಸಿ ಇಳಿದು ಹಂಗೆ ಹೋಗ್ತಾ ಇದ್ದಾರೆ, ಬೈಕ್ ಮೇಲೆ ಬಂದು ಕೂತಿದ್ದಾನೆ. ನನ್ನ ನೋಡ್ತಾನೆ ಹಿಂಗಂತಾನೆ, ನೋಡ್ತಾನೆ ಹಿಂಗಂತಾನೆ. ಸುಬ್ಬು ಯಾಕೆ ಯಾಕೋ ಹಿಂಗೆ ಮಾಡ್ತಾ ಇದ್ದಾನಲ್ಲ ಇವನು, ನರಸಿಂಹ ಯಾಕೆ ಅವ್ನು ನನ್ನ ನೋಡಿ ಹಿಂಗೆ ಮಾಡ್ತಾ ಇದ್ದಾನೆ ಅಂತಂದೆ.
ಹ್ಮ್
ನಾವು ಹೋಗಿ ಅಲ್ಲಿ ನಿಂತ್ಕೊಂಡು ಟೀ ಆರ್ಡರ್ ಮಾಡಿ ಟೀ ಅಂಗಡಿ ಹತ್ರ ಇನ್ನೊಬ್ರು ಬರಬೇಕು ಅಂತ ಕಾಯ್ತಾ ಇದೀವಿ. ಅಲ್ಲಿಂದ ಓಡ್ ಬಂದ ಬೈಕಿಂದ, ಏಯ್ ಏಯ್ ಅಂತ ತೆಲುಗಲ್ಲಿ.
ಹ್ಮ್
ಏ ಏನಪ್ಪ ಏನು ಏ ಅಂತ ನಾನು ತೆಲುಗಲ್ಲಿ ಆನ್ಸರ್ ಕೊಟ್ಟೆ.
ಹ್ಮ್
ఎందుకు ఏమి ఇట్లా అంటున్నావు ಅಂತ. నువ్వు దండుపాళ్యం కదా, నువ్వు దండుపాళ్యం కదా ಅಂತಂತಾನೆ.
<laughs> ಹ್ಮ್
ನರಸಿಂಹಲು ಬಿದ್ದು ಬಿದ್ದು ನಗ್ತಾರೆ.
ಹ್ಮ್
ದಂಡುಪಾಳ್ಯಂ ಬಂದು ಹದಿಮೂರು ವರ್ಷ ಆಯ್ತು, ಆ ಇವಾಗ ಅವ್ನು ಗುರ್ತಿಡ್ದು ಮಾತಾಡ್ತಾನೆ ದಂಡುಪಾಳ್ಯಮ್ಮ ಅಂತನ್ಬಿಟ್ಟು.
ಲೆಕ್ಕ ಹಾಕಿ.
ತೆಲುಗುನಲ್ಲಿ ಡಬ್ಬ ಆಗಿರೋ ಪಿಕ್ಚರು.
ಅಲ್ವಾ?
ಆಮೇಲೆ ಅದೇ ಥರ ಆ ಪೀರಿಯಡಲ್ಲೇ ಪದ್ಮಾವತಿ ದೇವಸ್ಥಾನಕ್ಕೆ ಹೋದ್ವಿ ನಾನು ನಮ್ಮ ವೈಫ್ ಎಲ್ಲ.
ಹ್ಮ್
ಈ ಹಕ್ಕಿ ಹಕ್ಕಿ ಪಿಕ್ಕರ್ ಜನಾಂಗ ಇರುತ್ತಲ್ಲ, ರೋಡಲ್ಲಿ ಅವರು ದ್ರಾಕ್ಷಿ ದ್ರಾಕ್ಷಿ ಮಾರ್ತಾ ಇರ್ತಾರಲ್ಲ.
ಹಾ ಹೌದು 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 ಮಾರ್ತಾ ಇರ್ತಾರೆ.
ಇವಾಗ ನನಗೆ ಮೊನ್ನೆ ನನ್ನ ಇನ್ಸಿಡೆಂಟ್ ಆದ್ಮೇಲೆ ಯಾವ ಜನಾಂಗದ ಬಗ್ಗೆ ಹೆಸರು ಹೇಳೋದಕ್ಕೆ ಅದೇ ಹೆದರಿಕೆ ಆಗುತ್ತೆ ನನಗೆ.
ಹ್ಮ್ ಹ್ಮ್ <laughs> ಹೌದು.
ನಿಮ್ಗೆ ಗೊತ್ತಲ್ಲ ಅದು ಇನ್ಸಿಡೆಂಟ್ ಆಗಿದೆ. ಸೊ ಯಾಕೆ ಬೇಕು ಅಂತ ಅಂದ್ಬಿಟ್ಟು ಈಗ ಜನಾಂಗನ ಕರಿಬೇಕು, ಹಂಗೆ ಕರಿಬೇಕಲ್ವಾ ನಾವು, ಇನ್ನೇನಂತ ಕರಿಯೋಕ್ಕಾಗುತ್ತೆ?
ಹೌದು ಹೌದು.
ಯಾ ಅವ್ರ ಹೆಸರನ್ನ ಹಿಡಿದು ನಾವೇನಾದರೂ ಥರ ಮಾತಾಡಿದ್ರೆ ನಮ್ಗೆ ಏನಾದ್ರು ಶಿಕ್ಷೆ ಕೊಡಲಿ ಅಲ್ವಾ? ಏನೋ ಗಾದೆಗಳೇ ಇದೆ, ಆಯಿತು ಬಿಡಿ, ಆ ವಿಷಯ ಇಲ್ಲಿ ಬೇಡ. ಈಗ ಅಲ್ಲಿ ಒಬ್ಬ ಲೇಡಿ ದಂಡುಪಾಳ್ಯಂ పోతా ఉండ చూడు, ದಂಡುಪಾಳ್ಯಂ పోతా ఉండ చూడు ಅಂತ ಅಂದ್ಬಿಟ್ಟು ನಾನು ಹೆಂಡತಿ ಬಿದ್ದು ಬಿದ್ದು ನಗ್ತಾ ಇದ್ಲು.
ಹ್ಮ್ <laughs> ಹ್ಮ್ ಹ್ಮ್
ಸೊ ಹೀಗಾಗಿ ಆ ಮೂರು ಪಿಕ್ಚರು ಭಾಳ ಹೆಸರು ಕೊಟ್ಟಿದೆ.
ಹೆಸರು ಕೊಡ್ತು ನಿಮಗೆ.
ಅಲ್ಲ ಅದ್ಭುತವಾಗಿ ನನಗೆ ಭಾಳ ಪರ್ಸನಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಂಥ ಒಂದೆರಡು ಸಿನಿಮಾ ಮಾಡಿದೆ. ರಿಲೀಸ್ ಆಗಿಲ್ಲ ಅದಿನ್ನು, ಜನಗಳಿಗೆ ತೋರಿಸ್ಬೇಕು. ಅಭ್ಯಂಜನ ಅಂತ, ಅಭ್ಯಂಜನ ಅಂತ ನೀವು ತಮಿಳ್ನಾಡಿನಲ್ಲಿ ಒಂದು ಪದ್ಧತಿ ಇದೆ,
ಹ್ಮ್ ಹ್ಮ್
ತಲೆ ಕೂತಲ್ ಅಂತ. ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಅಲ್ಲಿ ವಯಸ್ಸಾದವರು ಏನೋ ಆಗೋಯ್ತು, ನೋಡ್ಕೊಳ್ಳೋಕ್ಕಾಗಲ್ಲ, ಯಾರು ತೆವಳ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರ ಕಾ ಬಾತ್ರೂಮ್ಗೆ ಹೋಗೋಕ್ಕಾಗಲ್ಲ.
ಓಕೆ.
ತಿರುನಲ್ವೇಲಿ ಡಿಸ್ಟ್ರಿಕ್ಟ್ನಲ್ಲಿ ಇದೆಯಂತೆ, ನಾನು ಗೂಗಲಲ್ಲಿ ಓದಿದ್ದು.
ಹ್ಮ್ ಹ್ಮ್
ತಮಿಳ್ನಲ್ಲಿ ಆ ಒಂದು ಪಿಕ್ಚರಲ್ಲಿ ಬಂದಿತ್ತು ಆ ಇನ್ಸಿಡೆಂಟು, ಕಾರ್ತಿ ಕಾರ್ತಿ ಪಿಕ್ಚರಲ್ಲಿ ಮಾಡಿದರು. ಆ ಮಗನ ಕೇಳ್ಕೊಳ್ತಾರೆ, ಮಗನೋ ಮಗಳು ಮನೆಯಲ್ಲಿ ಯಾರು ಇರ್ತಾರೆ ಮಕ್ಕಳನ್ನ ಕೇಳ್ತಾರೆ, ನನಗೆ ಏನಾದ್ರು ಒಂದು ಗತಿ ಕಾಣಿಸಪ್ಪ ನೀವು ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ವಯಸ್ಸಾದವರು ಅವರು ಪಂಚಾಯತಿ ಸೇರ್ತಾರಂತೆ, ಊರಿನ ಪಂಚಾಯತಿ, ಅಲ್ಲಿ ತೀರ್ಮಾನ ತಗೊಳ್ತಾರೆ ತಲೆ ಕೂತಲ್ ಪಣ್ಲ ಅಂತ ಅಂದ್ಬಿಟ್ಟು.
ಹ್ಮ್
ಅಂದ್ರೆ ತಲೆ ಕೂತಲ್ ಅನ್ನೋ ಪದ್ಧತಿ ಅದು.
ಓಕೆ.
ಅದನ್ನ ಜಯಲಲಿತಾ ಬ್ಯಾನ್ ಮಾಡಕ್ ಹೋಗಿದ್ರು, ಇವತ್ತಿಗೂ ನಡೆಯುತ್ತಂತೆ, ಗೊತ್ತಿಲ್ಲ.
ಹ್ಮ್
ಆ ಮುದುಕನಿಗೆ, ವಯಸ್ಸಾದ ವ್ಯಕ್ತಿಗೆ, ಹೆಣ್ಣಿರ್ಬೋದು ಗಂಡಿರ್ಬೋದು, ಐದು ತರನೋ ಆರು ತರನೋ ಎಣ್ಣೆ ಹಚ್ಚಿ ಸ್ನಾ ಮೈಯೆಲ್ಲ ಸ್ನಾನ ಮಾಡಿಸ್ತಾರೆ.
ಹ್ಮ್
ಸ್ನಾನ ಮಾಡಿಸಿದ್ಮೇಲೆ ಐದೋ ಆರೋ ಎಳ್ನೀರು ಕುಡಿಸ್ತಾರೆ.
ಹ್ಮ್
ಎಳ್ನೀರು ಕುಡಿಸಿ ಮಲಗಿಸ್ಬಿಡ್ತಾರೆ, ಮಲ್ಕೊಳ್ತಾರೆ.
ಹ್ಮ್
ಬಿಸಿ ಎಣ್ಣೆ ಸ್ನಾನ, ಇಮ್ಮಿಡಿಯೇಟ್ ಎಳ್ನೀರು ಕುಡಿದು ಕೋಲ್ಡ್ ಆಗಿ ಸನ್ನಿ ಹಿಡಿಯುತ್ತಂತೆ. ಆ ಎಣ್ಣೆ ಆ ಎಳ್ನೀರಿಗೆ ಏನೇನೋ ಹಾಕ್ತಾರಂತೆ, ಸನ್ನಿ ಹಿಡಿಯುತ್ತೆ. ಸನ್ನಿ ಹಿಡಿದ್ರೆ ಡಾಕ್ಟ್ರಿಗೆ ತೋರಿಸಲ್ಲ, ಅದು ಹಾಗೆ ಕಾರ್ಯ ಕಾರ್ಡಿಯಕ್ ಅರೆಸ್ಟ್ ಆಗಿ ಅವ್ನು ಸತ್ತೋಗ್ಬಿಡ್ತಾನೆ ಅಂತ.
ಹಾಂ
ಇದು ಮರ್ಸಿ ಕಿಲ್ಲಿಂಗ್ ಬಗ್ಗೆ ನೀವು ಗೂಗಲ್ ಸರ್ಚ್ ಮಾಡಿ ತಲೆ ಕೂತಲ್ ಅಂತ ಹೊಡೀರಿ, ಬರುತ್ತೆ.
ಓಹೋ ಹೋ ಹೋ Okay okay okay.
ಇದ್ರ ಬಗ್ಗೆ ತಮಿಳಿನಲ್ಲೂ ಒಂದು ಪೂರ್ತಿ ಸಿನಿಮಾ ಬಂತು. ಈ ಸಬ್ಜೆಕ್ಟ್ ಇಟ್ಕೊಂಡು ದಿನೇಶ್ ಬಾಬು ಅವರು ಅಭ್ಯಂಜನ ಅಂತ ಮಾಡಿದ್ರು. ಬಾರ್ಡ್ರ್ನಲ್ಲಿ, ತಮಿಳ್ನಾಡು ಮತ್ತು ಕರ್ನಾಟಕದಲ್ಲಿ ಬಾರ್ಡರ್ನಲ್ಲಿ ನಡೆಯುವಂಥ ಕತೆ, ಚಾಮರಾಜನಗರದ ಶೂಟಿಂಗ್ ಆಯಿತು. ಅದು ಮಾಡೋದು ಅದು ಮಾಡೋದು ಇಂಟೀರಿಯರು, ಅವ್ರೊಂದು ಬಾರ್ಡ್ರಲ್ಲಿ ಇಟ್ಕೊಂಡು ಮಾಡಿದ್ರು ಮಾಡಿದ್ರು ತಮಿಳು ಮತ್ತು ಕನ್ನಡ ಕೆಲವು ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ಮಾಡಿದ್ರು.
ಹ್ಮ್ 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 ಹ್ಮ್
ಅದರಲ್ಲಿ ಆ ಸಾಯೋ ವ್ಯಕ್ತಿ ಕ್ಯಾರೆಕ್ಟರ್ ನಾನು ನಾನು ಫೆಸ್ಟಿವಲ್ಗೆ ಹಾಕಿದ್ದು, Kannada film festival, Bengaluru film festival.
ಓಹೋ ಹೋ ಹೌದಾ?
ಅವಾಗ ನೋಡಿದೆ ಅಷ್ಟೇ.
ಅದ್ಭುತವಾಗಿ ನನಗೆ ಭಾಳ ಇಷ್ಟ ಆಯಿತು. ಒಬ್ಬ ಬೇರೆ ಯಾರೋ ಕ್ಯಾರೆಕ್ಟರ್ ನೋಡ್ದಂಗಾಗಿ ಆ ಸಿಚುಯೇಷನಲ್ಲಿ ನನಗೆ ಕಣ್ಣಲ್ಲಿ ನೀರು ಬಂತು. ಅದೇ ಥರ ಸ್ಟೇಷನ್ ತ್ರೀ ಅಂತ ಮೂರು ಕಾನ್ಸ್ಟೇಬಲ್ಗಳ ಮಧ್ಯೆ ನಡೆಯೋ ಕತೆ, ಭಾಳ ಒಳ್ಳೆ ಕ್ಯಾರೆಕ್ಟ್ರು, ರಿಲೀಸ್ ಆಗಿಲ್ಲ ಸಿನಿಮಾ.
ಇವೆರಡೂ ಆಗಬೇಕು.
ಆಗಬೇಕು. ಮತ್ತು ಕಮರ್ಷಿಯಲಿ ಹಿಟ್ಟಾಗಲಿಲ್ಲ. ನನಗೆ ಸ್ಟೇಟ್ ಅವಾರ್ಡ್ ಬಂತು, ಕಳವು ಅಂತ, ಉಮಾಶ್ರೀ ಮತ್ತು ನಾನು ಆ್ಯಕ್ಟ್ ಮಾಡಿದ್ದು, ಬೆಸ್ಟ್ ಸಪೋರ್ಟಿಂಗ್ ಆ್ಯಕ್ಟ್ರು, ಅದು ಬಂತು. ಅದು ರಿಲೀಸ್ ರಿಲೀಸ್ ಆಯಿತು, ಒಬ್ಬರು ಇಬ್ಬರು ನೋಡಿದ್ರು ಅಷ್ಟೇ. ನಡೀತಾ ಇದೆ ಹೀಗೆ ಸಿನಿಮಾ.
ನೀವು ಅಸಿಸ್ಟೆಂಟ್ ಕ್ಲ್ಯಾಪ್ ಬಾಯ್ ಆಗಿ ಸಿನಿಮಾಗೆ ಬಂದ್ರಿ ಅಂತ ಹೇಳಿದ್ರಿ.
ಹೌದು,
ಎಷ್ಟು ಸಿನಿಮಾಗೆ ನೀವು ಅಸಿಸ್ಟೆಂಟ್ ಅಥವಾ
ಒಂದು ಹದಿನೈದು ಇಪ್ಪತ್ತು ಸಿನಿಮಾ ಮಾಡಿದೆ. Daily ಮಾಧ್ಯಮ, ಅಶೋಕ್ ದಾವಣಗೆರೆ, ನಾನು ಬೆಣ್ಣೆ ದೋಸೆ ಅಂತ ಕರಿತೀನಿ ಅವ್ರನ್ನ ಯಾವಾಗಲೂ. ಯಾಕೆ ಬೆಣ್ಣೆ ದೋಸೆ ದಾವಣಗೆರೆಯಿಂದ ಬಂದಿದ್ದು ಬೆಂಗಳೂರಿಗೆ. ಸೊ ಆ ಥರ ಅವರು ದಾವಣಗೆರೆಯಿಂದ ಬಂದಿದ್ದಾರೆ. ಅವರು ಬೇರೆ ಬೇರೆ ವಾಹಿನಿಗಳಲ್ಲಿದ್ದಾಗ ನನಗೆ ಭಾಳ ಪ್ರೀತಿಯಿಂದ ನಮ್ಮ ಚೇಂಬರ್ಗೆ ಬರೋದಾಗಲಿ ಇನ್ನೊಂದಾಗಲಿ ಯಾವುದಾದ್ರು ಇದ್ದಾಗ, ಅಣ್ಣ ಇದಕ್ಕೆ ಇದ್ರ ಬಗ್ಗೆ ನಿಮ್ಗೆ ಏನು ಕಾಮೆಂಟು, ಆ ಒಂದು ಡಿಬೇಟ್ ಇದೆ ಚಾನಲ್ ಬನ್ನಿ ಅಂತ ಕರೆಯೋರು. ಈಗ ಅವರೇ ಒಂದು ಸ್ವಂತ ಸ್ವಂತ ಚಾನಲ್ ಮಾಡಿದ್ದಾರೆ Daily ಮಾಧ್ಯಮ ಅಂತ. ಅವರಿಗೆ ಶುಭವಾಗಲಿ. Daily ಮಾಧ್ಯಮ ಇನ್ನೂ ಹಲವಾರು ನಮ್ಮಂಥವರ ಒಂದು ಸಂದರ್ಶನಗಳನ್ನು ಅವ್ರು ಮಾಡಲಿ, ಬ್ಯುಸಿಯಾಗಿರಲಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Daily ಮಾಧ್ಯಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಅದು ಬೆಲ್ ಬೆಲ್ ಐಕಾನ್ ಏನೋ ಒಂದಿರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಐಡೆಂಟಿಫಿಕೇಷನ್ ನೋಟಿಫಿಕೇಷನ್ ಬರುತ್ತೆ.